KAHALE KOOGU ಸುದ್ದಿವಾಹಿನಿಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಕೊರಟಗೆರೆಯ ಹೊರವಲಯ, ಅಂದ್ರೆ ಇದು ಮಲ್ಲೇಶ್ವರ ರಸ್ತೆ, ಕೊರಟಗೆರೆಯಿಂದ ಮಲ್ಲೇಶ್ವರಕ್ಕೆ ಹೋಗ್ತಕ್ಕಂಥ ರಸ್ತೆ, ಇದು ಬೈಪಾಸ್. ಈ ಒಂದು ಬೈಪಾಸ್ ರಸ್ತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇದರ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ, KARNATAKA ರಾಜ್ಯದ ಮೊದಲ ದಲಿತ ಮಂತ್ರಿ, ಅಂದ್ರೆ ಅವತ್ತಿನ ಒಂದು ಮೈಸೂರು ರಾಜ್ಯದ ಮಂತ್ರಿ, ಅಂದ್ರೆ ದಲಿತ ಮಂತ್ರಿ ಆದಂತ ಆರ್ ಚೆನ್ನಿಗರಾಮಯ್ಯನವರ ಒಂದು ಆ ಸಮಾಧಿಯನ್ನ ನಿಮಗೆ ತೋರಿಸ್ಲಿಕ್ಕೆ ನಾನು ಈಗ ಹೊರಟಿರ್ತಕ್ಕಂಥದ್ದು. ಏನು 1947ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಆ ಸ್ವಾತಂತ್ರ್ಯ ಬಂದ ನಂತರ ಈ ಒಂದು ಮೈಸೂರು ಸಂಸ್ಥಾನ, ಅಂದ್ರೆ ಮೈಸೂರು ರಾಜ್ಯ ಆಗಬೇಕು, ಆ ರಾಜ್ಯದಲ್ಲಿ ಒಂದು ಆಡಳಿತ ಬರಬೇಕು, ಅಂದ್ರೆ ಪ್ರಜಾ ಆಡಳಿತದ ವ್ಯವಸ್ಥೆ ಬರಬೇಕು ಅಂತ ಸಂದರ್ಭದಲ್ಲಿ ಆ ಪ್ರಜಾ ಆಡಳಿತದ ವ್ಯವಸ್ಥೆಯ ಮಂತ್ರಿ ಆದಂತವರು ಅದು ಕೊರಟಗೆರೆಯ ಆರ್ ಚೆನ್ನಿಗರಾಮಯ್ಯನವರು. ಅವರ ಒಂದು ಸಮಾಧಿಯನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. KARNATAKA ರಾಜ್ಯದ ಮೊದಲನೇ ದಲಿತ ಮಂತ್ರಿಯ ಒಂದು ಸಮಾಧಿಯನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ. ಏನು ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಕೆ.ಸಿ. ಚೆಂಗಲರೆಡ್ಡಿ, ಕೆ.ಸಿ. ಚೆಂಗಲರೆಡ್ಡಿಯವರ ಒಂದು ಸಚಿವ ಸಂಪುಟದಲ್ಲಿ ಮಂತ್ರಿ ಆದಂಥವರು ಶ್ರೀಯುತ ಆರ್ ಚೆನ್ನಿಗರಾಮಯ್ಯನವರು. ದಲಿತ ಮಂತ್ರಿಯಾಗಿ KARNATAKA ರಾಜ್ಯದಲ್ಲಿ ಅನೇಕ ಸೇವೆಯನ್ನ ಮಾಡಿದಂಥವರು ಆರ್ ಚೆನ್ನಿಗರಾಮಯ್ಯನವರು. ಅವರ ಒಂದು ಸಮಾಧಿಗೆ ಈಗ ಹೋಗ್ತಾ ಇದ್ದೀವಿ.
ನೋಡಿ ಸ್ನೇಹಿತರೆ, ನಾನೀಗ KARNATAKA ರಾಜ್ಯದ ಮೊದಲ ದಲಿತ ಮಂತ್ರಿಯ ಸಮಾಧಿ ಹತ್ರ ನಾನಿದ್ದೀನಿ. ಏನು KARNATAKA ರಾಜ್ಯದ ಮೊದಲ ದಲಿತ ಮಂತ್ರಿ ಅಂದರೆ ಅವತ್ತಿನ ದಿನದಲ್ಲಿ ಮೈಸೂರು ಸಂಸ್ಥಾನ ಇತ್ತು. ಆ ಮೈಸೂರು ರಾಜ್ಯದ ಪ್ರಥಮ ಹರಿಜನ ಮಂತ್ರಿ ಯಜಮಾನ್ ಶ್ರೀ ರಾಮ ಹನುಮಯ್ಯನವರ ಪುತ್ರ ಶ್ರೀ ಆರ್ ಚೆನ್ನಿಗರಾಮಯ್ಯನವರ ಸಮಾಧಿ ಇದು. ಏನು ಕೊರಟಗೆರೆ ನಗರದಲ್ಲಿ ಹುಟ್ಟಿ ಇಡೀ KARNATAKA ರಾಜ್ಯದಲ್ಲಿ ಪ್ರಥಮ ದಲಿತ ಮಂತ್ರಿಯಾದಂಥವರು ಆರ್ ಚೆನ್ನಿಗರಾಮಯ್ಯನವರು. ಅವರ ಒಂದು ಭವ್ಯವಾದ ಒಂದು ಸಮಾಧಿ. ಅನಂತರ ಅವರ ಶ್ರೀಮತಿಯವರ ಸಮಾಧಿಯು ಸಹ ಇಲ್ಲೇ ಇದೆ. ನೋಡಿ, ಶ್ರೀ ಚೆನ್ನಿಗರಾಮಯ್ಯನವರ ಧರ್ಮಪತ್ನಿ ಶ್ರೀಮತಿ ದೊಡ್ಡ ನರಸಮ್ಮನವರ ಒಂದು ಶಿವೈಕ್ಯ ರಾಧನದ ಒಂದು ಸಮಾಧಿ ಇದು. ಇಲ್ಲಿ ಗಂಡ ಮತ್ತು ಹೆಂಡತಿಯ ಇಬ್ಬರು ಸಮಾಧಿಯನ್ನ ಒಂದೇ ಕಡೆ ಮಾಡಿದರೆ, ಇದು ಕೊರಟಗೆರೆ ನಗರದ ಮಲ್ಲೇಶ್ವರ ರಸ್ತೆಗೆ ಹೊಂದ್ಕೊಂಡಂತ ಒಂದು ಜಮೀನಲ್ಲಿ, ಅಂದ್ರೆ ಅವರದೇ ಆದಂತಹ ಸ್ವಂತ ಜಮೀನಲ್ಲಿ ಈ ಒಂದು ಸಮಾಧಿಗಳನ್ನ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, KARNATAKA ರಾಜ್ಯ ಅಂದ್ರೆ ಅವತ್ತಿನ ಏನು ಮೈಸೂರು ರಾಜ್ಯದ ಪ್ರಥಮ ದಲಿತ ಮಂತ್ರಿ ಆಗಿತ್ತಂಥವ್ರು ನಮ್ಮ ಆರ್ ಚೆನ್ನಿಗರಾಮಯ್ಯನವರು.